ರಮಾಕಾಂತ್ ಜೋಶಿ ಅವರಿಗೆ ಯಾರೋ ಅವರ ಮನೆತನದ ಬಗ್ಗೆ ಕೇಳ್ತಾ ಇದ್ದರು. ಇವರು ಎಷ್ಟು ಬರೆದವರು, ನಿಮ್ಮ ಮನೆಯವರು ಎಷ್ಟು ಬರೆದವರು, ಅವ್ರು ಇವರು ಇವರು ಇಡೀ ಇತಿಹಾಸವನ್ನು ಚಕ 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 ಒಂದೂ ವಿಷಯ ಮರೀದನ ಹಾಗೆ ಎಲ್ಲರ ಹೆಸರು ಹೇಳ್ತಾ, ಇವರು ಭೀಮಣ್ಣಗೆ ಎಷ್ಟು ಮಕ್ಕಳು, ರಾಮಣ್ಣಗೆ ಎಷ್ಟು ಮಕ್ಕಳು, ವೆಂಕಣ್ಣಗೆ ಎಷ್ಟು ಮಕ್ಕಳು, ಇವ್ರ ಹೆಸರು ಇವರು, ಇವರು ಗದಗಿನಾಗ ಇರ್ತಾರೆ ಅಲ್ಲಿ ಅಂದ್ರೆ ಅಷ್ಟು ನೆನಪಿನ ಶಕ್ತಿ ಇದ್ದಂಥ ವ್ಯಕ್ತಿಯವರು. ಮತ್ತು ಜೊತೆಗೆ ಭಾಳ ಸ್ನೇಹ.
ತಮ್ಮ ಕೃತಿಗಳ ಮೂಲಕ ನಿರಂತರವಾಗಿ ನಮ್ಮೊಂದಿಗೆ ಇರುವಂಥವರು ರಮಾಕಾಂತ್ ಜೋಶಿಯವರು. ಈಗ ಪ್ರೊಫೆಸರ್ ರಾಜಶೇಖರ್ ಜಾಡರ್ ಅವರು, ಆನಂತರ ಶ್ರೀ ವೀರಣ್ಣ ಪತ್ತ.
ರಮಾಕಾಂತ್ ಜೋಶಿಯವರು ಮತ್ತು ನನ್ನ ಸಂಬಂಧ ಕಿಟಲ್ ಕಾಲೇಜ್ ಇಂಗ್ಲೀಷ್ ಡಿಪಾರ್ಟ್ಮೆಂಟ್ನಿಂದ ಶುರುವಾಯಿತು. ನಾನು ಎಪ್ಪತ್ತೇಳನೇ ಇಸ್ವಿ ಕರ್ನಾಟಕ ಕಾಲೇಜು ಇಂಗ್ಲೀಷ್ ಕಲ್ಸೋಕೆ ಶುರು ಮಾಡಿದ ನಂತರ ಸುಮಾರು ಎಂಬತ್ತರಿಂದ ವಿ ಟಿ ನಾಯಕರಲ್ಲೇ ಇದ್ದರು, ಆಮೇಲೆ ರಮಾಕಾಂತ್ ಜೋಶಿಯವರು ಅಲ್ಲೇ ಇದ್ದರು. ಹಗಲೆಲ್ಲ ನಾನಲ್ಲೇ ಹೋಗ್ತಿದ್ದೆ ಡಿಪಾರ್ಟ್ಮೆಂಟಿಗೆ, ಅವ್ರು ಕೂಡ ಭೇಟಿ ಆಗ್ತಿದ್ದೆ, ಹರಟೆ ಹೊಡಿತಿದ್ದೆ. ಅವರೊಬ್ಬರು ಒಳ್ಳೆಯ ಆದರ್ಶ ಶಿಕ್ಷಕರು, ಬಹಳ ವಿದ್ಯಾರ್ಥಿಗಳನ್ನು ಹಚ್ಕೊಂಡವರು ಮತ್ತು ಇವತ್ತಿನವರೆಗೂ ಭಾಳ ವಿದ್ಯಾರ್ಥಿಗಳು ಸಹಿತ ಅವರಿಗೆ ನೆನೆಸ್ತಾರೆ. ನಿನ್ನೆ ಸಹಿತ ಒಬ್ಬರು ಅವರು ವಿದ್ಯಾರ್ಥಿ ಅಂದ್ರೆ ನಮ್ಮಲ್ಲಿ ಪಿ ಯು ಸಿ ಮಾಡಿ ಡಿಗ್ರಿಗೆ ಅವರಲ್ಲಿ ಹೋದಂಥ ಒಬ್ಬ ವಿದ್ಯಾರ್ಥಿ ಗುಜರಾತ್ನಲ್ಲಿ ನೌಕರಿ ಮಾಡಿ ರಿಟೈರ್ ಆಗಿ ಈಗ ಬೆಂಗಳೂರಿಗೆ ಬಂದಾನೆ. ಅವರೊಂದು ಪೋಸ್ಟ್ ಹಾಕಿದ್ರು ನಿನ್ನೆ ವಾಟ್ಸಪ್ನಾಗ, ಅವರು ನೆನೆಸ್ತಿದ್ರು ಅವ್ರು. ಆ ಥರ ಅವರೊಬ್ಬರು ಆದರ್ಶ ಶಿಕ್ಷಕರು ಮತ್ತು ಸಂಘಟನಾ ಚತುರರು, ಆಮೇಲೆ ಪ್ರಕಾಶಕರು. ಆಮೇಲೆ ಈಗಾಗಲೇ ಅನೇಕ ಜನ ಹೇಳಿದ ಹಾಗೆ ಅವರು ಅನೇಕ ಸಾಹಿತಿಗಳ ಜೊತೆಗೆ ಸಂಬಂಧಗಳನ್ನು ಇಟ್ಟುಕೊಂಡಿದ್ದರು ಮತ್ತು ಅಲ್ಲಿ ಆದಂಥ ಅನುಭವಗಳನ್ನು ಬಹಳ ನೆನಪಾಗಿ ಇಟ್ಕೊಳ್ತಿದ್ದರು. ಅವರು ಯಾವಾಗಲೂ ಮರಿತಿದ್ದಿಲ್ಲ. ಅವರ ನೆನಪಿನ ಶಕ್ತಿಗೆ ಇನ್ನೊಂದು ಉದಾಹರಣೆ ಅಂದರೆ, ನಿನ್ನೆ ಯಾರೋ ಒಬ್ಬರು ಗೀತಕ್ಕ ಅನ್ನೋರು ಅವರ ರಿಲೇಟಿವ್ಸ್ ಒಬ್ಬರು ವಾಟ್ಸಪ್ನೊಳಗೆ ಒಂದು ವಿಡಿಯೋ ಶೇರ್ ಮಾಡಿದರು. ಅದರೊಳಗೆ ಇವರು ರಮಾಕಾಂತ್ ಜೋಶಿ ಅವರಿಗೆ ಯಾರೋ ಅವರ ಮನೆತನದ ಬಗ್ಗೆ ಕೇಳ್ತಾ ಇದ್ದರು. ಇವರು ಎಷ್ಟು ಬರೆದವರು, ನಿಮ್ಮ ಮನೆಯವರು ಎಷ್ಟು ಬರೆದವರು, ಅವ್ರು ಇವರು ಇವರು ಇಡೀ ಇತಿಹಾಸವನ್ನು ಚಕ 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 ಒಂದೂ ವಿಷಯ ಮರೀದನ ಹಾಗೆ ಎಲ್ಲರ ಹೆಸರು ಹೇಳ್ತಾ, ಇವರು ಭೀಮಣ್ಣಗೆ ಎಷ್ಟು ಮಕ್ಕಳು, ರಾಮಣ್ಣಗೆ ಎಷ್ಟು ಮಕ್ಕಳು, ವೆಂಕಣ್ಣಗೆ ಎಷ್ಟು ಮಕ್ಕಳು, ಇವ್ರ ಹೆಸರು ಇವರು, ಇವರು ಗದಗಿನಾಗ ಇರ್ತಾರೆ ಅಲ್ಲಿ ಅಂದ್ರೆ ಅಷ್ಟು ನೆನಪಿನ ಶಕ್ತಿ ಇದ್ದಂಥ ವ್ಯಕ್ತಿಯವರು. ಮತ್ತು ಜೊತೆಗೆ ಭಾಳ ಸ್ನೇಹ ಸ್ನೇಹಮಯಿ ವ್ಯಕ್ತಿ, ಎಲ್ಲರಿಗೂ ಹಚ್ಕೊಂಡು ಎಲ್ಲರಿಗೂ ಭಾಳ ಪ್ರೀತಿಯನ್ನು ಕೊಡ್ತಕ್ಕಂಥ ವ್ಯಕ್ತಿ. ಅಂಥವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ಕೊಡಲಿ ಅಂಥೇಳಿ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ.